ಕನ್ನಡ ಇಂಡಸ್ಟ್ರಿಯಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದಂಥ ಪ್ರಣೀತಾ ಸುಭಾಷ್ ಅವರು ದರ್ಶನ್ ಅವ್ರ ಜೊತೆನೂ ಕೂಡ ಒಳ್ಳೆ ಸಿನಿಮಾಗಳನ್ನು ಮಾಡಿದ್ದರು. ಪೋಖ್ರಿ ಸಿನಿಮಾದಲ್ಲಿ ಒಳ್ಳೆ ಹೆಸರು ಕೂಡ ಮಾಡಿದರು ಅಂತಲೇ ಹೇಳ್ಬೋದು. ಹೌದು, ಕನ್ನಡದಲ್ಲಿ ಪೊರ್ಕೆಯಾಗಿ ಬಂದಿತ್ತು. ಇನ್ನು ಇಂಥ ಅದ್ಭುತವಾದ ನಟಿ ಈಗ ಬೆತ್ತಲೆಯಾಗಿದ್ದಾರೆ. ಅದು ಕೂಡ ಗಂಡನ ಕೈಯಲ್ಲಿ ವಿಡಿಯೋ ಮಾಡಿಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ಈಗ ಸಾಕಷ್ಟು ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು, ಈಗೀಗ ಸ್ನಾನ ಮಾಡಬೇಕಾದ್ರೆ ಅದು ಶೋವರ್ನಲ್ಲಿ ಸೋಪಿನ ನರೆ ಹಚ್ಚಿಕೊಂಡು ಸ್ನಾನವನ್ನು ಮಾಡ್ತಿರ್ತಾಳೆ. ಅದನ್ನು ರೀಲ್ಸ್ ಮಾಡುವಂಥ ಹುಚ್ಚಿನಿಂದ ಪ್ರಣೀತಾ ಸುಭಾಷ್ ಏನು ಮಾಡಿದ್ದಾಳೆ ಅಂದರೆ ವಿಡಿಯೋವನ್ನು ಕೂಡ ಮಾಡಿದ್ದಾಳೆ. ಹೌದು, ತಾನು ನರೆಯಿಂದ ಮೈಗಳನ್ನು ಮುಚ್ಚಿಕೊಂಡು ಅದರಲ್ಲೂ ಕೂಡ ಎಲ್ಲ ಬೆತ್ತಲೆ ಕಾಣ್ತಾ ಇರುತ್ತೆ. ಅಂಥ ವಿಡಿಯೋನು ಗಂಡನ ಕೈಲಿ ಮಾಡಿಸಿ ಸ್ವತಃ ಗಂಡನೇ ತನ್ನ ಹೆಂಡತಿಯ ಬೆತ್ತಲೆ ವಿಡಿಯೋನು ಮಾಡಿ ಹರಿಬಿಟ್ಟಿರೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇವನೇ ಮೊದಲು ಅನಿಸುತ್ತೆ. ಹೌದು, ಭಾರತೀಯ ಸಂಸ್ಕೃತಿಯಲ್ಲಿ ಥರ ನಡೆದುಕೊಳ್ಳೋದನ್ನು ಕಲೀರಿ. ಇಲ್ಲಿನ ಜನಕ್ಕೆ ಮೆಚ್ಚಿಸಿ ಇದೇ ಜನಕ್ಕೆ ನಿಮ್ಮ ಬೆತ್ತಲೆ ಮೈಯನ್ನು ತೋರಿಸಿ ಏನು ಮೆಚ್ಚಲು ಹೊರಟಿದ್ದೀರಾ ಅಂತಲೇ ಹೇಳಿ ಸಾಕಷ್ಟು ಜನ ಪ್ರಣೀತಾ ಸುಭಾಷ್ಗೆ ಕ್ಯಾಕರಿಸಿ ಉಗಿತಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹಾಗೆ ಅವನ ಗಂಡನಿಗೆ ನೀನೇನು ಗಂಡನ ಇಲ್ಲ ಬೇರೆನಾ ನೀನು, ನಿನ್ನ ಹೆಂಡತಿಯ ಬೆತ್ತಲೆ ವಿಡಿಯೋ ನೀನು ಕಳಿಸಿದ್ಯಲ್ಲ ಮಾಡಿ ಥೂ ಲೋಪಾರ್ ಅಂತ ಬೈದಿದ್ದಾರೆ. ಹಾಗಾದರೆ ನೀವೇನಂತೀರಾ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ.